ಏನಾಗ್ತಿತ್ತು, ನನಗೆ ಗೊತ್ತಿಲ್ದಂಗೆ ನಮ್ಮ ಅಣ್ಣ ಬೇಸಿಕ್ ಫೌಂಡೇಶನ್ ಹಾಕ್ತಾ. ಓಕೆ, ನಾ ಅದನ್ನೇ ನಾನು ನಿಮ್ಗೆ ಕೇಳ್ತಾ ಇದ್ದೆ, ಫೌಂಡೇಶನ್ ಎಲ್ಲಿಂದ ಬರುತ್ತೆ ಅಂತ. ಸೊ ಇಲ್ಲಿ ನನಗೆ ಹೆಂಗ್ ಬೇಸಿಕ್ ಕೂತ್ಕೊಂತಪ್ಪ ಅಂದ್ರೆ, ನೀವು ಚೆಕ್ ಮಾಡ್ಕೊಳ್ಳಿ. ಈಗ ನನ್ನ ಹೇಳ್ತೀನಿ, ಜಸ್ಟ್ ನೀವು ಚೆಕ್ ಮಾಡ್ಕೊಳ್ಳಿ ನಿಮ್ಗೆ ಹೆಂಗ್ ಫೌಂಡೇಶನ್ ಬಂತು ಅಂತ. ಸೊ ಲಾಸ್ಟ್ ಹೇಳೋರಂತೆ. ಓಕೆ, ಸೊ ನನ್ನ ಫೌಂಡೇಶನ್ ಹೆಂಗ್ ಕೂತ್ಕೊಂತಂದ್ರೆ, ನಾ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ, ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ, ನಮ್ಮಣ್ಣ ಫಿಫ್ತ್ ಸ್ಟ್ಯಾಂಡರ್ಡ್. ಓಕೆ, ಸೊ ಅವ್ನಿಗೆ ಮಾಡ್ದ ಅಂದ್ರೆ, ನಮ್ಮ ಮಮ್ಮಿ ನಮ್ಮಪ್ಪ ಇಬ್ರು ಏನ್ ಮಾಡ್ತಾ ಇದ್ರು, ಒಂದೊಂದ್ ರೂಪಾಯಿ ಕೊಡ್ತಾ ಇದ್ರು ನಮ್ಗೆ. ಡೈಲಿ ಒಂದೊಂದ್ ರೂಪಾಯಿ ಕೊಡ್ತಾ ಇದ್ರು. ಅವಂಗೂ ಒಂದ್ ರೂಪಾಯಿ, ನನಗೂ ಒಂದ್ ರೂಪಾಯಿ. ನಾವೇ ಮಾಡಿದ್ವಿ ಇಬ್ರು ಅಂದ್ರೆ ಒಂದು ಹುಂಡಿ ಮಾಡಿದ್ವಿ. ಆ ಹುಂಡಿ ಒಳಗಡೆ ಏನ್ ಮಾಡ್ತಿದ್ವಿ, ಆ ಒಂದೊಂದ್ ರೂಪಾಯಿ ಹಾಕ್ತಾ ಬರ್ತಾ ಇದ್ವಿ. ಸೊ ಅದನ್ನ ಹಾಕಿ ಹಾಕಿ ಏನಾಯ್ತಪ್ಪ ಅಂದ್ರೆ, ಒಂದಿನ ಸ್ವಲ್ಪ ಅಮೌಂಟ್ ಆಯ್ತು. ಎಷ್ಟೋ 100 ರೂಪಾಯಿ ಮಟ್ಟ ಒಂದ್ ಅಮೌಂಟ್ ಆಯ್ತು. ನಮ್ಮ ಅಣ್ಣ ನಂಗೆ ಹೇಳ್ದ, ಬಾ ಏನಾರು ತಗೊಂಬರೋಂಬ, ನಾ ಒಂದ್ ಸ್ವಲ್ಪ ದುಡ್ಡಾಗಿದೆ ಅಂತ ಅಂದ. ಏನ್ ತರ್ಬೋದು ನಮ್ಮ ಅಣ್ಣ, ನನ್ಗನ್ ಚಿಕ್ಕ ಚಿಕ್ಕ ವಯಸ್ಸಲ್ಲ, ಸುಮ್ನೆ ಅವ್ನ ಹಿಂದಿಂದ ಹೋಗ್ತಾ ಇದ್ದೆ. ಅವ್ನ್ ಎಲ್ಲಿ ಕರೆದ್ರು ಅವ್ನ ಹಿಂದಿಂದ ಹೋಗೋದು. ಸೊ ಅವಾಗ ಅವೇನ್ ಮಾಡ್ದ, ಸೀದಾ ಬುಕ್ ಸ್ಟಾಲ್ ಅಂಗಡಿ ಹೋದ, ರಾಮಾಯಣ ತಗೊಂಡ. ಸೊ ಅದಾದ್ಮೇಲೆ ಸ್ವಲ್ಪ ದಿನ ಮತ್ತೆ ಹಣ ಕೊಡ್ಸಿದ, ಮಹಾಭಾರತ ತಗೊಂಡ, ಭಗವದ್ಗೀತೆ ತಗೊಂಡ, ವಿವೇಕಾನಂದ್ರ ಪುಸ್ತಕ ತಗೊಂಡ. ಫಸ್ಟ್ ಟೈಮ್ ನಂಗೆ ವಿವೇಕಾನಂದ್ರ ಪರಿಚಯ ಆಗಿರೋದು ನಮ್ಮ ಅಣ್ಣನಿಂದ. ಎಲ್ಲಾ ಬುಕ್ಸ್ ಓದ್ಸಿದ ಅವನು. ನಾನು ಓದಿಲ್ಲ ಆಕ್ಚುಲಿ ಅದನ್ನ, ಅವ್ನು ನನ್ಗೆ ಓದ್ ಹೇಳಿದಾನೆ ಪ್ರತಿಯೊಂದನ್ನು. ನಾನು ಚಿಕ್ಕವಳಿದ್ದೆ, ನಂಗೆ ಅರ್ಥ ಆಗ್ತಿರ್ಲಿಲ್ಲ ಏನು, ಅದು ಓದಿದ್ರು ಅರ್ಥ ಆಗ್ತಿರ್ಲಿಲ್ಲ. ಅವ್ನು ತಿಳಿಸಿ ತಿಳಿಸಿ ಹೇಳ್ತಿದ್ದ ನಂಗೆ. ಫಸ್ಟ್ ಅವ್ನು ಓದ್ಕೋತಿದ್ದ, ನಂಗೆ ತಿಳಿಸಿ ಹೇಳ್ತಾ ಇದ್ದ. ಅವಾಗಿಂದ ನನ್ನ ಮೈಂಡ್, ನನ್ನ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಕೂತ್ಕೋತಾ ಬಂತು, ಓ ಓಕೆ ಸ್ಪಿರಿಚುವಾಲಿಟಿ, ಓ ಇದು ಹಂಗಿದೆ, ರಾಮಾಯಣ ಇದೆ, ಮಹಾಭಾರತ ಇದೆ, ಹಿಂಗೆಲ್ಲಾ ನಡೆಯುತ್ತೆ ಅಂತ ಮೈಂಡ್ ಒಳಗಡೆ ಬರಕ್ ಜಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಬೇಸಿಕ್ ಏನು, ನೀವು ಇಲ್ಲಿ ಬರಕ್ಕೆ ಸುಮ್ ಸುಮ್ನೆ ಯಾರು ಬರಲ್ಲ. ಒಂದು ಬೀಜ ಮೊದಲೇ ನೆಟ್ಟಿರ್ತಾರೆ ಚಿಕ್ಕ ವಯಸ್ಸಲ್ಲಿ. ಒಂದು ನೀವ್ ನೆಟ್ಕೊಂಡಿರ್ತೀರಾ, ಇಲ್ಲ ನಿಮ್ಮ ಅಪ್ಪ ಅಮ್ಮ ನೆಟ್ಟಿರ್ತಾರೆ, ಇಲ್ಲ ಯಾವ್ದೋ ಒಂದು ಸಿಚುವೇಶನ್ ಬಂದ್ ನೆಟ್ಟಿರುತ್ತೆ. ನಿಮಗೆ ಗೊತ್ತಿಲ್ಲದ ಅಟ್ರಾಕ್ಷನ್ ಆಗಿರ್ತೀರಾ ನೀವು. ಭಕ್ತಿ ಯೋಗದಲ್ಲಿದ್ರೂನು ಅದು ಕೂಡ ಬೀಜನೇ. ಸ್ಪಿರಿಚುವಾಲಿಟಿ ಬರಕ್ಕೆ ಒಂದು ಬೀಜ ಯಾವುದು? ಭಕ್ತಿ ಯೋಗ. ಸೊ ಹಂಗೆ ನನಗ್ ಫಸ್ಟ್ ಟೈಮ್ ನನಗೆ ಬೇಸಿಕ್ ಕುಂತಿರೋದು ಎಲ್ಲಂದ್ರೆ ನಮ್ಮ ಅಣ್ಣನಿಂದ ಕುಂತು. ಆಮೇಲೆ ನನಗೆ ಏನಾದ್ ಗೊತ್ತಾ, ಹೈಸ್ಕೂಲಲ್ಲಿ ಬಂದೆ, ಪ್ರೈಮರಿ ಬಂದೆ. ನಾ ಮಾತಾಡ್ತಾ ಕೇಳಿಸ್ತಾ ಇದೆ ಅಲ್ವಾ? ಆಕ್ಷನ್ ಮಾಡಿ, ಕೇಳಿಸ್ತಾ ಇದೆ ಅಲ್ವಾ?
ಕೇಳಿಸ್ತಾ ಇದೆ madam.
Yes, thank you, thank you. ಇದಿರೋ ಚೆಕ್ ಮಾಡ್ತೀನಿ ಆಗಾಗ, ಇದಿರೋ ಇಲ್ವೋ ಅಂತ. ಓಕೆ, ಎಸ್. ಹಿಂಗೆ ಏನಾಯ್ತಂದ್ರೆ ಬೇಸಿಕ್ ಕೂಡ್ತಾ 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 ಬಂತು ನಂಗೆ. Yes sir, thank you.
ಗೊತ್ತಾಗ್ಕೊಂಡು.
ಹಿಂಗೇನಾಯ್ತು, ಬೇಸಿಕ್ ಕೂಡ್ತಾ ಕೂಡ್ತಾ ಸೊ ಒಂದು ಸರ್ಟನ್ ಟೈಮ್ ಬಂತು, ಹೈಸ್ಕೂಲ್ ಬಂತು, ಕಾಲೇಜ್ ಬಂತು, ನಂಗೆ ಪ್ರಾಬ್ಲಮ್ ಬರಕ್ ಸ್ಟಾರ್ಟ್ ಆಯ್ತು. ಅಂದ್ರೆ ಏನಾಗತ್ತಾ, ಅಲ್ಲಿ ಏನ್ ಬರೇ ಮಾರ್ಕ್ಸ್ ತಗೋಬೇಕು, ಓಕೆ, ಚಲೋ ತಂಗ ಸ್ಕೋರಿಂಗ್ ಮಾಡ್ಕೋಬೇಕು, ಮುಂದೆ ಜಾಬ್ ತಗೋಬೇಕು, ಮನೆ ನೋಡ್ಕೋಬೇಕು, ಇದೇ ಮೈಂಡ್ ಅಲ್ಲಿ ಓಡ್ತಾ ಇದೆ. ಸೊ ಧ್ಯಾನಕ್ಕಿಂತ ಮುಂಚೆನೂ ಪುಸ್ತಕ ನಮ್ಮ ಅಣ್ಣ ನಂಗೆ ಓದ್ ಹೇಳಿದ್ದ, ನಾನು ಓದಿದೀನಿ, ಆದ್ರೂ ನನಗೇನು ವರ್ಕೌಟ್ ಆಗಿಲ್ಲ ಅದು ಓದಿದ್ದು. ಬರೀ ಇನ್ಫಾರ್ಮೇಶನ್ ಕೂತ್ಕೊಂಡಿದ್ದೆ ತಲೆಯಲ್ಲಿ, ಒಂದು ನಾಲೆಜ್ ಇಲ್ಲ, ಮೈಂಡ್ ಒಂದು ಅಪ್ಲೈ ಇಲ್ಲ. ಸುಮ್ನೆ ಕೇಳ್ತಾ ಇದ್ದೆ, ಇನ್ಫಾರ್ಮೇಶನ್ ಇತ್ತು, ಬೀಜ ಬಿತ್ತಿತ್ತು, ಮುಗಿದು ಹೋಯ್ತು. ಬಟ್ ಅವಾಗ ನಾ ಏನ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ನಮ್ಮ ಅಣ್ಣಂದ್ ಲ್ಯಾಪ್ಟಾಪ್ ಇತ್ತು ಅವಾಗ. ಸೊ ಅವಾಗ ಏನ್ ಮಾಡ್ದೆಪ್ಪ ಅಂದ್ರೆ, ಲ್ಯಾಪ್ಟಾಪ್ ಯೂಸ್ ಮಾಡ್ಕೊಂಡು ಅದ್ರೊಳಗಡೆ ಅವನು ಬರೀ ಭಗವದ್ಗೀತೆ, ರಾಮಾಯಣ, ಎಲ್ಲ ಡೌನ್ಲೋಡ್ ಮಾಡಿಟ್ಟಿದ್ದ ಧಾರಾವಾಹಿಗಳನ್ನ, ಹಿಂದಿ ನೋಡಿರ್ಬೋದು ನೀವು. ಓಕೆ, ಅದನ್ನ ಡೌನ್ಲೋಡ್ ಮಾಡಿಟ್ಟಿದ್ದ. ಅದ್ರ ನನಗೆ ಫೇವ್ರೇಟ್ ಯಾವ್ದಂದ್ರೆ ಮಹಾಭಾರತ, ಭಗವದ್ಗೀತೆ. ಕೃಷ್ಣ ಅರ್ಜುನಿಗೆ ಫುಲ್ ಸ್ಟೋರಿ ಹೇಳ್ತಾನೆ, ನೀನ್ ಯಾರು, ಯಾಕೆ ಹುಟ್ಟಿದೀಯಾ, ಯಾಕೆ ಯುದ್ಧ ನಡೀತಾ ಇದೆ ಎಲ್ಲಾ ಹೇಳಿರ್ತಾನೆ. ಸೊ ಅದು ನಂಗೆ ಬಹಳ ಅಟ್ರಾಕ್ಷನ್ ಆಗಿತ್ತು ನನಗದು. ಏನೋ ಒಂದ್ ಸಮಸ್ಯೆ ಆಯ್ತಪ್ಪ ಹೈಸ್ಕೂಲಲ್ಲಿ, ಬರ್ತಿದ್ದೆ, ಅದನ್ನ ಲ್ಯಾಪ್ಟಾಪ್ ಆನ್ ಮಾಡ್ತಾ ಇದ್ದೆ, ಕುತ್ಕೊಂಡ್ ನೋಡ್ತಾ ಇದ್ದೆ, ಇಡೀ ಫುಲ್ ನೋಡ್ತಾ ಇದ್ದೆ. ಆ ಕೃಷ್ಣ ಹೇಳ್ತಾ ಇದ್ದದನ್ನ ನನಗೆ ಹೇಳ್ತಾ ಇದ್ದಾನೆ, ನನಗೆ ಹೇಳ್ತಾ ಇದ್ದಾನೆ ಅಂತ ಕುತ್ಕೊಂಡ್ ಕೇಳ್ತಿದ್ದೆ ಹಿಂಗೆ. ನಮ್ಮ ಮಮ್ಮಿ ಬೈಯೋರ್ ನಂಗೆ, ಏ ಬರೇ ಎಷ್ಟ್ ಸಲ ಕೇಳ್ತೆ, ದಿನಕ್ಕೆ ಒಂದ್ಸಲ ಕೇಳಬೇಕಲ್ಲ ನೀ ಭಗವದ್ಗೀತೆನ ಅಂತಿದ್ರು. ನನಗೆ ಮಮ್ಮಿ ನಿಂಗೆ ಗೊತ್ತಾಗಲ್ಲ, ನನಗೆ ಅಪ್ಪೇನ ಯಾರೊಬ್ರು ಏನೋ ಹೇಳೋರು ಬೇಕು ನಂಗೆ, ನಿಂಗೆ ಗೊತ್ತಾಗಲ್ಲ ಮಮ್ಮಿ ಅದು, ನೀವ್ ಹೇಳಲ್ಲ ನಂಗೆ, ಬಟ್ ನನ್ಗೊಬ್ರು ಬೇಕು ಹೇಳೋದು ನನಗೆ ಹೇಳ್ತಿದ್ದಾನೆ, ನನಗೆ ಹೇಳ್ತಿದ್ದಾನೆ, ಸಮಾಧಾನ ಮಾಡ್ಕೊಳ್ಳೋದು, ನಾ ಹಂಗಿರ್ಬೇಕಪ್ಪ, ನಾ ಗುಣ ಕಂಟ್ರೋಲ್ ಮಾಡ್ಕೋಬೇಕಪ್ಪ, ಇಷ್ಟೇ ಇರೋದು. ಹಿಂಗೆ ಬೆಳೀತಾ ಬೆಳೀತಾ ಒಂದ್ ಕಾಲೇಜಿಗೆ ಬಂದೆ. ಸೊ ಅವಾಗ ಏನ್ ಮಾಡಕ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಒಂದ್ ಸ್ಟೆಪ್ ಮುಂದೆ ಹೋದೆ, ಕುಂತ್ಬಿಟ್ಟೆ, ಹನುಮಪ್ಪನ ಮುಂದೆ ಕುತ್ಕೊಂಡ್ಬಿಟ್ಟೆ. ನೀಟಾಗಿ ಕುತ್ಕೊಂಡು ಒಂದು ರುದ್ರಾಕ್ಷಿ ಇತ್ತು, ರುದ್ರಾಕ್ಷಿ ತಗೊಂಡು 108 ಸಲ ಹನುಮಾನ್ ಚಾಲೀಸ, ಹರೇ ರಾಮ ಹರೇ ಕೃಷ್ಣ ಸ್ಟಾರ್ಟ್ ಮಾಡ್ಬಿಟ್ಟೆ ಹೇಳಕ್ಕೆ. ನಮ್ಮ ಮಮ್ಮಿ ಶಾಕ್ ಆದ್ರು, ಅಯ್ಯೋ ಏನ್ ಮಾಡ್ತಾವಳೆ, ದೇವ್ರ ಮುಂದೆ ಕುತ್ಕೊಂಡು ಏನೋ ಮಾಡಕ್ ಸ್ಟಾರ್ಟ್ ಮಾಡೋಳೆ ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣ ಮಾಡಿಲ್ಲ, ಮತ್ತೆ ನಮ್ಮ ಅಣ್ಣ ಹಿಂಗೆಲ್ಲ ಜಪ ಮಾಡೋದು, ಚಾಂಟಿಂಗ್ ಇದು ಯಾವ್ದು ಮಾಡಿಲ್ಲ ಅವನು. ಅವನೇನ್ ಗೊತ್ತಾ, ಬರೀ ಹೇಳ್ಕೊಡೋದಷ್ಟೇ, ಬರೀ ಬೇಸಿಕ್ ತಗೊಳ್ಳೋದು, ನಾಲೆಜ್ ತಗೊಳ್ಳೋದು ಅಂತ. ಸೊ ಅದಾದ್ಮೇಲೆ ನಾನೇನ್ ಮಾಡ್ದೆ, ಹಾಡಾಡಕ್ ಸ್ಟಾರ್ಟ್ ಮಾಡ್ದೆ. ದೇವ್ರಿಗೆ ಸಾಲಲ್ಲ, ಇನ್ನೊಂದ್ 4 ಎಕ್ಸ್ಟ್ರಾ ಕೊಡ್ಬೇಕಂತ ನಾ ಹಾಡಾಡ್ದೆ 4 ಹಾಡು. ಪೂಸೆ ಹೊಡೋದು ಒಟ್ಟು ದೇವ್ರಿಗೆ, ಒಟ್ಟು ದೇವ್ರನ್ನ ನೋಡ್ಬೇಕು, ನನ್ ಕಷ್ಟದ ಹೊರ ಕರ್ಕೊಂಡ್ ಬರ್ಬೇಕು. ನನಗೆ ಚಿಕ್ಕ ನಾನು ಒಂಥರ ಇನ್ನೋಸೆಂಟ್ ಇದ್ದೆ ಮಾಸ್ಟರ್ಸ್. ನಾನು ಹೆಂಗೆ ಗೊತ್ತಾ, ಎಲ್ಲಾ ವಸ್ತುಗಳ ಜೊತೆ ಮಾತಾಡ್ತಾ ಇದ್ದೆ. ಒಂದು ಮೊಬೈಲ್ ಇತ್ತ ಅದ್ರ ಜೊತೆ ಮಾತಾಡೋದು, ಒಂದ್ ಬ್ಯಾಗ್ ಇತ್ತ ನನ್ ಬ್ಯಾಗ್ ಸ್ಕೂಲ್ ಹಾಕೊಂಡು ಅದ್ರ ಜೊತೆ ಮಾತಾಡ್ತಾ ಇದ್ದೆ. ಬ್ಯಾಗಿಗೆ ಯಾರು ಹಿಡಿಜ ಜಗ್ತಾ ಇದ್ರು, ಅದ್ರ ಜೊತೆ ಮಾತಾಡ್ತಾ ಇದ್ದೆ. ಇವ್ ಏನಾರ ಆಯ್ತಾ ನಿಂಗೆ, ಏನಾರ ಆಯ್ತಾ ನಿಂಗೆ, ಹಂಗಿತ್ತು ನನ್ ಕ್ಯಾರೆಕ್ಟರ್ ನಂದು. ಓಕೆ, ಹಂಗೆ ಎಲ್ಲಾ ವಸ್ತುಗಳ ಜೊತೆ ಮಾತಾಡ್ತಾ ಇದ್ದೆ ನಾ ಚಿಕ್ಕ ವಯಸ್ಸು. ನಂಗೆ ಇನ್ನೂ ನೆನಪಿದೆ, ಎಲ್ಲಾ ಮೆಮೊರಿ ಹಂಗೆ ಕುತ್ಕೊಂಡಿದೆ. ಸೊ ಅದೇ ನನ್ಗೆ ಹೆಲ್ಪ್ ಆಯ್ತು ಮುಂದೆ. ಸ್ಪಿರಿಚುವಾಲಿಟಿ ಅಂದ್ರೆ ಕರುಣೆ, ಪ್ರತಿಯೊಂದು ವಸ್ತುಗಳ ಜೊತೆನೂ ಮಾತಾಡಕ್ ಬರ್ಬೇಕು ನಮ್ಗೆ, ಅದು ಸ್ಪಿರಿಚುವಾಲಿಟಿ. ಅಷ್ಟು ಶಕ್ತಿ ಇರುತ್ತೆ. ಕಣ ಕಣದಲ್ಲೂ ಭಗವಂತ ಇದ್ದಾನೆ, ನೆಲೆಸಿದಾನೆ. ಅದು ಗೊತ್ತಾಗೋದೇ ಸ್ಪಿರಿಚುವಾಲಿಟಿಯಿಂದ. ಬಟ್ ಅದು ನನಗೆ ಬೀಜವಾಗಿ ಮೊದಲೇ ಇತ್ತು ಚಿಕ್ಕ ವಯಸ್ಸಲ್ಲಿ. ಸೊ ಹಿಂಗಿರ್ಬೇಕಾದ್ರೆ ಏನಾಯ್ತು, ಕಂಟಿನ್ಯೂ ಆಗ್ತಾ ಬಂತು. ಭಕ್ತಿ ಯೋಗದಕ್ಕೆ ಬಂದೆ. ಲಾಸ್ಟಿಗೆ ಒಂದಿನ ಭಕ್ತಿ ಯೋಗ ಎಷ್ಟು ಕಂಟಿನ್ಯೂ ಹೈ ಆಯ್ತಪ್ಪ ಅಂದ್ರೆ, ಒಂದಿನ ಕಣ್ಣು ಮುಚ್ಚಿ ಕಣ್ ತೆಗಿತಾ ಇದೀನಿ, ಹನುಮಪ್ಪನ ಕಣ್ಣಿನ ಪ್ರಕಾಶಮಾನ ಕಾಣಕ್ ಸ್ಟಾರ್ಟ್ ಆಯ್ತು ನಂಗೆ. ಅಂದ್ರೆ ಅದು ಪ್ರಕಾಶಮಾನ ಅಂದ್ರೆ ನೀವೇನೋ ಪವಾಡ ಅನ್ಕೋಬೇಡಿ, ಓ ಹನುಮಪ್ಪ ಬಂದ ಅಲ್ಲ. ಪ್ರಕಾಶಮಾನ ಏನ್ ಗೊತ್ತಾ, ಅದು ಸಿಂಪಲ್ ಆಗಿ ಹೇಳ್ತೇನೆ, ಸೈಂಟಿಫಿಕ್ ಆಗಿ ಹೇಳ್ತೇನೆ. ಏನದು ಪ್ರಕಾಶಮಾನ ಕಂಡಿದ್ದು? ಸಿಂಪಲ್, ನನ್ನ ಯೋಚನೆಗಳು ಸ್ಟಾಪ್ ಆಗಿತ್ತು. ನನ್ನ ಯೋಚನೆಗಳು ಸ್ಟಾಪ್ ಆಗಿತ್ತು.
ಕಂಪ್ಲೀಟ್ ಆಗಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿದ್ದೆ, ಶಾಂತವಾಗಿದ್ದೆ. ಆ ಟೈಮ್ ನಾ ಏನು ಹನುಮಪ್ಪ ನೋಡ್ತಾ ಇದ್ದೆ, ಅಲ್ಲಿ ಏನು ದೇವ್ರು ಹೇಳ್ತಾರಲ್ವಾ, ಕಲ್ಲು ಕಲ್ಲಿನಲ್ಲೂ ಕೂಡ ಕಣದಲ್ಲೂ ಭಗವಂತ ಇದ್ದಾನೆ. ಸೊ ಅಲ್ಲಿರುವಂತಹ ಮೂರ್ತಿಯಲ್ಲೂ ನಂಗೆ ಭಗವಂತನ ಕಣ್ಣು ಪ್ರತ್ಯಕ್ಷವಾಗಿ ಕಾಣಕ್ ಸ್ಟಾರ್ಟ್ ಆಯ್ತು. ಅಂದ್ರೆ ನನ್ನೊಳಗಿರೋ ಭಗವಂತ ನನಗ್ ಕಾಣಕ್ ಸ್ಟಾರ್ಟ್ ಆದ. ಅವಾಗ ನಂಗೆ ವಂಡರ್ ಆಗ್ ಸ್ಟಾರ್ಟ್ ಆಯ್ತು, ಏನೋ ಆಗ್ತಿದೆ ನನ್ನ ಸುತ್ತಮುತ್ತಲ, ಏನೋ ಆಗ್ತಾ ಇದೆ. ಅವಾಗ ನಾ ಒಂದ್ಸಲ ಅವಾಗ ನಾ ಕೇಳ್ಕೊಂಡೆ ಹನುಮಪ್ಪನ, ನನಗೆ ಜ್ಞಾನ ಮಾರ್ಗ ಬೇಕು, ನನಗೊಂದ್ ಸರಿಯಾದ ಮಾರ್ಗ ಕರ್ಕೊಂಡು ಹೋಗು, ನನ್ ಬಗ್ಗೆ ನಾ ಸತ್ಯ ತಿಳ್ಕೊಬೇಕು.